ಉನ್ನತ ಶಿಕ್ಷಣ ಸಚಿವರಿಗೆ ಜನಾಸಕ್ತಿಗಿಂತ ಸ್ವಹಿತಾಸಕ್ತಿನೇ ಜಾಸ್ತಿ ಮಾಜಿ ಶಾಸಕರಿಂದ ಸಚಿವರಿಗೆ ಟಾಂಗ್ ಚಿಂತಾಮಣಿ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರಿಗೆ ಜನಾಸಕ್ತಿಗಿಂತ ಸ್ವಹಿತಾಸಕ್ತಿಯೇ ಜಾಸ್ತಿ ಎಂದು ಮಾಜಿ ಶಾಸಕ ಜೆ ಕೆ ಕೃಷ್ಣಾರೆಡ್ಡಿ ಅವರು ಟಾಂಗ್ ನೀಡಿದ್ದಾರೆ ನಗರದ ಜೆ ಕೆ ಭವನದಲ್ಲಿ ಏರ್ಪಡಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು ಹಾಲಿ ಸಚಿವರು ಒಂದೆರಡು ದಿನಗಳ ಹಿಂದೆ ನನ್ನ ಬಗ್ಗೆ ಗಂಡಸ್ಥಾನ ಎಂಬ ಪದ ಬಳಸಿ ನಗರಸಭೆ ಅನುದಾನದಲ್ಲಿ ಭಕ್ತರಹಳ್ಳಿ ಅರಸನಕೆರೆ ನೀರು ತರಲು ಬಳಸಿದ್ದು ಇದು ಗಂಡಸ್ಥಾನ ಅಲ್ಲವೆಂದು ಹೇಳಿದ್ದಾರೆ ಆದರೆ ನೀರಿಗಾಗಿ ಬಂದ ಅನುದಾನ ನೀರಿಗಾಗಿ ಬಳಸಬೇಕೆಂಬ ಕನಿಷ್ಠ ಜ್ಞಾನ ಇಲ್ಲ ನನ್ನ ಬಗ್ಗೆ ಮಾತನಾಡಲು ನಿಮ್ಗೆ ಯೋಗ್ಯತೆಯೂ ಇಲ್ಲ ಅರ್ಹತೆಯೂ ಇಲ್ಲ ನಗರದಲ್ಲಿ ಸರ್ಕಾರಿ ಆಸ್ತಿಗಳನ್ನು ಒತ್ತುವರಿ ಮಾಡಿಕೊಂಡಿರುವ ಇವರಿಗೆ ನನ್ನ ಬಗ್ಗೆ ಮಾತನಾಡಲು ಅರ್ಹತ ಇಲ್ಲವೆಂದ್ರು ಕುರ್ಬೂರು ಗ್ರಾಮದ ಬಳಿ ನನ್ನ ಅವಧಿಯಲ್ಲಿ ಮೊರಾರ್ಜಿ ದೇಸಾಯಿ ಶಾಲೆಯನ್ನು ಮಂಜೂರು ಮಾಡಿಸ್ಕೊಂಡು ಬಂದಿದೆ ಆದ್ರೆ ಈ ವ್ಯಕ್ತಿ ಇದೀಗ ಆ ಶಾಲೆಯನ್ನು ದೊಡ್ಡಗಂಜೂರು ಸಮೀಪಕ್ಕೆ ಸ್ಥಳಾಂತರ ಮಾಡಿಸುತ್ತಿದ್ದಾರೆ ಆದ್ರೆ ಅದನ್ನು ಕುರುಬೂರು ಬಳಿ ಬಿಟ್ಟು ದೊಡ್ಡ ಗಂಜೂರು ಭಾಗಕ್ಕೆ ಮತ್ತೊಂದು ಶಾಲೆಯನ್ನು ಮಂಜೂರು ಮಾಡಿಸಿಕೊಂಡು ಬರಲು ಇವರಿಗೆ ಗಂಡಸ್ತನ ಚಿನ್ನಸಂದ್ರ ಗ್ರಾಮದ ಬಳಿ ಸರ್ಕಾರಿ ಐ ಟಿ ಐ ಕಾಲೇಜನ್ನು ಮಂಜೂರು ಮಾಡಿಸಿ ಅದಕ್ಕಾಗಿ ಎರಡು ಎಕರೆ ಜಮೀನನ್ನು ರಿಸರ್ವ್ ಮಾಡಿಸಿದೆ ಈಗ ಇವರು ಅದನ್ನ ಅಲ್ಲೇ ಮಾಡದೆ ಬೇರೆ ಕಡೆ ಮಾಡಲು ಹೊರಟಿದ್ದಾರೆ ಯಾಕೆ ಇನ್ನೊಂದು ಕಾಲೇಜನ್ನು ಮಂಜೂರು ಮಾಡಿಸಿಕೊಂಡು ಬರಲು ಗಂಡಸ್ತನ ಇಲ್ವಾ ಎಂದು ಪ್ರಶ್ನಿಸಿದ್ರು ನಗರದ ಹೃದಯ ಭಾಗದಲ್ಲಿ ಅಂಬೇಡ್ಕರ್ ಭವನವನ್ನು ನಿರ್ಮಿಸದೆ ಎಲ್ಲೋ ಆಶಯ ಬಡಾವಣೆಯಲ್ಲಿ ನಿರ್ಮಿಸಬೇಕೆಂಬ ನಿಮ್ಮ ಉದ್ದೇಶ ಸಾಕಾರಗೊಳ್ಳಲಿಲ್ಲ ಅದಕ್ಕೆ ನಗರದ ಹೃದಯ ಭಾಗದಲ್ಲಿ ಅಂಬೇಡ್ಕರ್ ಭವನವನ್ನು ನಿರ್ಮಿಸಿದೆ ಯಾಕೆ ನಿಮ್ಮ ರಾಜಕೀಯ ಅವಧಿಯಲ್ಲಿ ಅಂಬೇಡ್ಕರ್ ಭವನವನ್ನು ನಿರ್ಮಿಸಬಹುದಿತ್ತಲ್ಲವೇ ಯಾಕೆ ಮಾಡಲಿಲ್ಲ ಎಂದು ಪ್ರಶ್ನಿಸಿದ ಮಾಜಿ ಶಾಸಕರು ಜನತೆ ನಿಮ್ಮನ್ನು ಆಯ್ಕೆ ಮಾಡಿದ್ದು ಅದಕ್ಕೆ ತಕ್ಕಂತೆ ಅಭಿವೃದ್ಧಿ ಮಾಡಿ ಅದಕ್ಕೆ ನಾವು ಸ್ವಾಗತಿಸುತ್ತೇವೆ ಅದನ್ನು ಬಿಟ್ಟು ಚಪ್ಪಲಕ್ಕೆ ಏನೇನೋ ಮಾತನಾಡಬೇಡಿ ನಾನು ಹತ್ತು ವರ್ಷ ಅಧಿಕಾರದಲ್ಲಿದೆ ಆದರೆ ಕ್ಷೇತ್ರದಲ್ಲಿ ಎಲ್ಲೂ ಅಹಿತಕರ ಘಟನೆಗಳಾಗಲಿಲ್ಲ ಈಗ ನೀವು ಬಂದ ಮೇಲೆ ಏನೇನೋ ಆಗ್ತಿದೆಯೋ ಎಲ್ಲರಿಗೂ ತಿಳಿಯುತ್ತದೆ ಎಂದು ಹೇಳಿದ್ರು ಸುದ್ದಿಗೋಷ್ಠಿಯಲ್ಲಿ ನಗರಸಭೆ ಸದಸ್ಯರಾದ ಮಂಜುನಾಥ್ ದೇವಳಂ ಶಂಕರ್ ಜೆ ಸಿ ಬಿ ನಟರಾಜ್ ಮುಖಂಡರಾದ ದೊಡ್ಡಬೊಮ್ಮನಹಳ್ಳಿ ವೆಂಕಟರೆಡ್ಡಿ ಕಾಗದಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಿರಣ್ಯಪಲ್ಲಿ ನಾಗರಾಜ್ ಅಬ್ಬುಗುಂಡು ಮಧು ಜನಾರ್ದನ್ ಅಲ್ಲಾಬಕಾಶ್ ಪ್ರಕಾಶ್ ಬೈರಾರೆಡ್ಡಿ ಬೊಮ್ಮೇಕಲ್ಲು ನಾರಾಯಣ ಸ್ವಾಮಿ ಸೇರಿದಂತೆ ಮತ್ತಿತರು ಉಪಸ್ಥಿತರಿದ್ದರು ಮತ್ತು ಬೃಹಸ್ಪತಿಗಳು ಇವರು ಭಾನುವಾರ ಕಲ್ಲಳ್ಳಿ ಗ್ರಾಮದ ಕಸಬಾ ಕಲ್ಲಳ್ಳಿ ಗ್ರಾಮದ ಕೆರೆಗೆ ಒಂದು ಡೆವಲಪ್ಮೆಂಟ್ ಕ್ರೆಡಿಟ್ ಬ್ಯಾಂಕ್ ಇದರಲ್ಲಿ ಒಂದು ಸಿ ಎಸ್ ಆರ್ ಫನಿಂದ ಆ ಕೆರೆ ಅಭಿವೃದ್ಧಿಗೆ ನಲವತ್ತಾರು ಲಕ್ಷಗಳ ಏನೊಂದು ಖರ್ಚು ಮಾಡಿ ಅಭಿವೃದ್ಧಿ ಮಾಡಲಿಕ್ಕೆ ಕೆಂಪು ಸ್ಥಾಪನೆಯನ್ನ ಮಾಡಿ ಆ ಸಂದರ್ಭದಲ್ಲಿ ಬಹಳ ವಿಚಾರವನ್ನ ಮಾತನಾಡ್ತೀವಿ ನಗರಸಭೆ ಹಣದಿಂದ ಇವತ್ತು ಭಕ್ತರಲ್ಲಿ ಅರಸನಕ್ಕೆ ನಗರಕ್ಕೆ ನೀರು ತಂದಿರತಕ್ಕಂಥದ್ದು ಗಂಡು ಅಲ್ಲ ಮತ್ತು ಮುಂದಿನ ಭವಿಷ್ಯದ ಜನಸಂಖ್ಯೆಗೆ ಅನುಗುಣವಾಗಿ ಮುಂದಾಲೋಚನೆಗಳಿಲ್ಲ ಮತ್ತು ಇನ್ನೂ ಹಲವಾರು ವಿಚಾರಗಳನ್ನು ಮಾತನಾಡಿದ್ದೀನಿ ಆದರೆ ನಾನು ಇವತ್ತು ಇಂಥ ಬೃಹಸ್ಪತಿಗಳಿಗೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಡಾಕ್ಟರ್ ಎನ್ ಸಿ ಸುಧಾಕರ್ ಅವರಿಗೆ ಏನು ಹೇಳಲಿಕ್ಕೆ ಬಯಸ್ತೀನಿ ಅಂತೇಳಿದರೆ ಯಾವುದೇ ಒಂದು ನಗರಸಭೆಗೆ ಒಂದು ಅನುದಾನ ಬಂದಂಥ ಸಂದರ್ಭದಲ್ಲಿ ಆ ಅನುದಾನದಲ್ಲಿ ನೀರಾವರಿಗೆ ಎಷ್ಟು ಮೀಸಲಿಡಬೇಕು ರಸ್ತೆ ಮತ್ತು ಚರಂಡಿಗಳಿಗೆ ಎಷ್ಟು ಮೀಸಲಿಡಬೇಕು ಮತ್ತು ಸ್ಟಾಪ್ ಮೋಟರ್ ಡ್ರೈನ್ಸ್ಗೆ ಇಷ್ಟು ಮೀಸಲಿಡಬೇಕು ಮತ್ತು ಟ್ವೆಂಟಿ ಫೋರ್ ಪಾಯಿಂಟ್ ಒನ್ ಅಂದರೆ ಎಸ್ ಸಿ ಎಸ್ ಟಿ ಜಲಾಂಗದವರಿಗೆ ಮೀಸಲಿಡಬೇಕು ಮತ್ತು ಸೆವೆನ್ ಪಾಯಿಂಟ್ ಟೂ ಫೈವ್ ಹಿಂದುಳಿದ ವರ್ಗಗಳ ಕಲ್ಯಾಣಕ್ಕಾಗಿ ಮೀಸಲಿಡಬೇಕು ಮತ್ತು ಐದು ಪರ್ಸೆಂಟು ಅಂಗವಿಕಲಕ್ಕೆ ಮೀಸಲಿಡಬೇಕು ಮತ್ತು ಸ್ಯಾಲ್ರೀಸ್ ಇವೆಲ್ಲ ಇರ್ತವೆ ಆದರೆ ಇವತ್ತು ಗಂಡು ಇಲ್ಲ ಅಂತ ಹೇಳ್ತಾರಲ್ಲ ನಾನು ಹೇಳ್ತೇನೆ ಇವತ್ತು ಈ ನಮ್ಮ ಬೃಹಸ್ಪತಿಗಳಿಗೆ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಕನಿಷ್ಠ ಜ್ಞಾನ ಇಲ್ಲ ಇವತ್ತು ನಗರಸಭೆ ಅನುದಾನ ಕೋಟಿ ಐದು ಕೋಟಿ ಬಂದಾಗ ಕೂಡ ಮೀಸಲಿಡಬೇಕು ಯಾವ್ಯಾವ ಏನ್ ಇಡಬೇಕು ಅದು ಇಡಬೇಕು ಆದ್ರೆ ನಗರೋತ್ಥಾನದಲ್ಲಿ ಇದು ದೊಡ್ಡ ಮಟ್ಟದಲ್ಲಿ ಬಂದಿರತಕ್ಕಂಥ ಸಮ ಒಂದು ಸಂದರ್ಭದಲ್ಲಿ ನಾವು ಭಕ್ತರಲ್ಲಿ ಅರಸನ್ ಕೆರೆ ಆ ಭಾಗದಲ್ಲೆಲ್ಲ ಓಡಾಡಿ ನಾವು ಈ ಕೆರೆಯಿಂದ ಹಗಲಕ್ಕೆ ಈ ನೀರನ್ನು ತಗೊಂಡೋದ್ರೆ ಜನರಿಗೆ ತುಂಬ ಅನುಕೂಲ ಆಗ್ತದೆ ಹೇಳಿ ಆವತ್ತಿನ ಸಂದರ್ಭದಲ್ಲಿ ನಾವು ಆ ಭಾಗದಲ್ಲೆಲ್ಲ ಓಡಾಡಿ ಯಾವ ಕೆರೆ ಸೂಕ್ತ ಅಂತೇಳಿ ಈ ಕೆರೆಯನ್ನ ನಾವು ಅಳವಡಿಸ್ಕೊಳ್ಬೇಕು ಅಂತೇಳಿ ನಮಗೆ ಅಂತ ದೊಡ್ಡ ಮೊತ್ತದ ಇಪ್ಪತ್ನಾಲ್ಕು ಇಪ್ಪತ್ತೈದು ಕೋಟಿ ದುಡ್ಡು ಬಂದಂಥ ಸಂದರ್ಭದಲ್ಲಿ ನಾವು ಇದಕ್ಕೆ ನಾವು ಅವಕಾಶ ಮಾಡಿಕೊಂಡು ನಿರ್ಮಾಣ ಮಾಡಬೇಕಾದ್ರೆ ಇವರು ವಕ್ರೀಕರ ಕಡೆಯಿಂದ ಒಂದು ಅರ್ಜಿ ಕೆಪೇಗೌಡ ಭವನ ಮಾಡಬೇಕು ಬೇಕು ನಮ್ಗೆ ನೀವು ಕೇಳ್ರಿ ಅಂತ ಇವ್ರ ಕಡೆಯಿಂದ ಆಗ್ಸೋದು ಗುರುಗುರ್ ಕೈಯಲ್ಲಿ ಅಲ್ಪ್ ಮಾಡಬೇಕು ಅಂತ ನೀವೊಂದು ಅರ್ಜಿ ಕೊಡ್ರಿ ಅನ್ನೋದು ಅಲ್ಪ ಸಾಕ್ಯಾತರಿಗೆ ಟಿಪ್ಪು ಭವನ ಮಾಡಬೇಕು ಅಂತಂದ್ರೆ ಜೀನ್ಸ್ ಕೊಡೋದು ಟಿ ಕಡೆ ಇರುತ್ತೆ ವಾಲ್ಮೀಕಿ ಭವನ ಮಾಡಬೇಕು ಅಂತಂದ್ರೆ ನೀವು ಎಲ್ಲ ಬೈರು ಬಿದ್ದೋಯ್ತು ಎಲ್ಲ ಬೈರು ಬಿದ್ದೋಯ್ತು ಇವ್ರು ಏನೇನು ಅವರ ಆಡ್ತಾ ಇದ್ರು ಯಾವ್ಯಾವ ಚೆನ್ನಾಗಿ ಏನೇನು ಮಾಡ್ತಾ ಇದ್ರೆ ಎಲ್ಲ ಬೈರು ಬಿದ್ದೋಯ್ತು ಕಡೆಗೆ ನಾವು ತೀರ್ಮಾನ ತಗೊಂಡ್ವಿ ಅವನ್ ನೆನ್ನೆ ನಮ್ಮ ಸ್ನೇಹಿತರೊಬ್ರು ಪ್ರೆಸ್ ಮೀಟ್ ಮಾಡ್ತಾ ಇದ್ರು ಅವ್ರು ಹೇಳ್ತಾ ಇದ್ರು ಅವ್ರದ್ದು ಕೂಡ ಕೊಡುಗೆ ಇದೆ ಈ ಅಂಬೇಡ್ಕರ್ ಭವನ ಅಲ್ಲಿ ಆಗ್ಬೇಕಂತ ಅವ್ರದೂ ಇದೆ ಆ ಪ್ರೆಸ್ ಮೀಟಲ್ಲಿ ಪ್ರೆಸ್ ಮೀಟ್ ಮಾಡ್ತಕ್ಕಂಥವ್ರು ಅಲ್ಲಿ ಇರ್ತಕ್ಕಂಥವ್ರನ್ನ ಖಾಲಿ ಮಾಡಿಸಿರ್ತಕ್ಕಂಥ ಕಲಾಭವನ ಗಾರ್ಡನ್ ಅಂಬೇಡ್ಕರ್ ಭವನ ನನಗಿತ್ತು ಮನಸ್ಸು ಅಂಬೇಡ್ಕರ್ ಭವನನೇ ಮಾಡ್ಬೇಕು ಅಂತ ನಾವು ಮಾಡಿದ್ವಿ ಅದನ್ನ ಚೆನ್ನಿನ ಹ್ಯಾಂಡ್ ಓವರ್ ಮಾಡಿದ್ವಿ ಇವತ್ತು ನಾವೇನಾದ್ರೂ ಅಲ್ಲಿ ಪ್ರಾರಂಭ ಮಾಡಲಿಲ್ಲ ಅಂತಿದ್ರೆ ಜಾಪ ಇವತ್ತು ಅಂಬೇಡ್ಕರ್ ಭವನ ಅಲ್ಲ ಏನು ಆಗ್ತಾ ಇರಲಿಲ್ಲ ಇವರು ಗುರಿನೇ ಬೇರೆ ಇತ್ತು ಇವ್ರು ತಗೊಂಡೋಗಿ ಆಶ್ರಯ ಪಡಾವಣೆ ಅಂಬೇಡ್ಕರ್ ಭವನ ಗೊತ್ತಿದೆ ಇನ್ನು ಯಾರ್ಯಾರು ಹೇಳ್ಕೊಟ್ಟಿದ್ದಾರೆ ನಾ ಸೈಯದ್ ಮುಕ್ತ ಅಂಬೇಡ್ಕರ್ ಭವನ ಮಾತಾ ಉದ್ದೇ ಭವನ ಶಾಸ್ತ್ರ ಅಂತ ಹೇಳಿರೋರು ಇವಾಗ ಇದೇ ಕಟ್ ಇರ್ತಕ್ಕಂಥವ್ರು ಆ ಮಂತ್ರಿಗಳಿಗೆ ಹೇಳಿರ್ತಕ್ಕಂಥವ್ರು ಇದ್ದಾರೆ ಗೊತ್ತಿದೆ ಎಲ್ಲ ಗೊತ್ತಿದೆ ಏನು ಗೊತ್ತಿಲ್ಲ ಅನ್ಕೊಂಡಿರ್ಬೋದು ನಮ್ಗೆ ಎಲ್ಲ ಮಾಹಿತಿಗಳಿಗೆ ಇವರು ಅಂಬೇಡ್ಕರ್ ಅವರ ಭವನನ ಹೇಗೆ ತುಂಬಿಸ್ತಾ ಇದ್ರು ಏನು ಮಾಡ್ತಾ ಇದ್ರು ಅಂತ ಇವತ್ತು ನಿಜವಾಗ್ಲೂ ಕೂಡ ಅಂತ ಒಂದು ದೊಡ್ಡ ಸಂಕಲ್ಪ ಮಾಡಿ ಅಂಬೇಡ್ಕರ್ ಭವನ ಹೃದಯ ಭಾಗದಲ್ಲಿ ಅಂತ ಮಾಡಿರ್ತಕ್ಕಂಥ ಇವತ್ತು ಕೀರ್ತಿ ಯಾರು ಅದು ನಮ್ಮ ಜೆ ಡಿ ಎಸ್ ಕಾರ್ಯಕರ್ತರಿಗೆ ನಮ್ಮ ರೈತರು ಅವ್ರಿಗೂ ಕೂಡ ಆ ಕೀರ್ತಿ ಸಲ್ಲಬೇಕು ಅವ್ರದ್ದು ಕೊಡುಗೆ ಇದೆ ಆ ಜಾಗ ಖಾಲಿ ಮಾಡ್ಸೋದಿರಬಹುದು ಮಾಡಿದ್ದಾರೆ ಅವ್ರ ಕೆಲಸ ನಾನು ಎನ್ಸ್ಕೊಂತೀನಿ ಇವತ್ತು ಅಲ್ಲಿ ಅಂಬೇಡ್ಕರ್ ಫೋನ್ ಆಗ್ಬೇಕಂದ್ರೆ ಅವ್ರೂ ಕೊಡೋದು ಕೊಡುಗೆ ಇದೆ ಮಾಡಿದ್ದಾರೆ ಒಳ್ಳೆ ಕೆಲಸ ಮಾಡಿದ್ದಾರೆ ಇವತ್ತು ಅವ್ರ ಜೊತೆ ಸೇರಿ ಏನ್ ಬೇಕಾದ್ರೂ ಮಾತಾಡ್ಬಹುದು ಮಾತಾಡ್ಕೊಂಡ್ರೆ ನಮ್ಮ ಜೊತೆಯಲ್ಲಿದ್ದಾಗ ನಮ್ಮ ಪರವಾಗಿ ಮಾತಾಡ್ತಾರೆ ಅಷ್ಟೇ ಇನ್ನೊಂದ್ ಕಡೆ ಹೋದಾಗ ಇನ್ನೊಂದ್ ಕಡೆ ಮಾತಾಡ್ತಾರೆ ಇನ್ನೊಂದ್ ಕಡೆ ಹೋದಾಗ ಇನ್ನೊಂದ್ ಕಡೆ ಹೋಗಿ ಇನ್ನೊಂದ್ ತರ ಮಾತಾಡ್ತಾರೆ ನಮ್ಗೇನ್ ತೊಂದರೆ ಇಲ್ಲ ಆದ್ರೆ ಅವ್ರದ್ದು ಕೂಡ ಇವರು ಅಂಬೇಡ್ಕರ್ ಭವನ ಆಗ್ಬೇಕಂದ್ರೆ ಅವ್ರದ್ದು ಕೊಡುಗೆ ಇದೆ ಅದನ್ನ ಇವತ್ತು ನಾವೇನಾದ್ರೂ ಕೈ ಹಾಕ್ತೀರ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಬಹುಶಃ ಇವತ್ತು ಅದಾಗ್ತಾ ಇರ್ತೀನಿ ಆಗ್ತಾ ಇರ್ತದೆ ಇವರು ಯಾಕೆ ಇದನ್ನ ಹೇಳ್ತೀನಿ ಅಂದ್ರೆ ಇವಳು ಜನರ ಬಗ್ಗೆ ಕಳ್ಕಳಿ ಇಚ್ಛಾಶಕ್ತಿ ಅಂದ್ರೆ ಯಾವುದೂ ಇಲ್ಲ ಇವ್ರ ಸ್ವಾರ್ಥ ಇವರು ಬದುಕೋದಕ್ಕೆ ಇನ್ನೇನೇನ್ ಮಾಡಬೇಕು ನೀರಿಂದ ಒಂದು ಗುಂಟೆ ಇಲ್ಲಿ ಸರ್ಕಾರಿ ಸೇವೆ ಮಾಡ್ಬೇಕು ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಹದಿಮೂರವರೆಗೂ ಇದರಲ್ಲ ಯಾಕೆ ನೀವು ಅಂಬೇಡ್ಕರ್ ಮಾಡಿಲ್ಲ ಎಲ್ಲ ಗಂಡಸ್ಥರ ಯಾಕೆ ಮಾಡಿಲ್ಲ ಅದನ್ನೇ ನಾನು ಪ್ರಶ್ನೆ ಮಾಡ್ತಾ ಇರೋದು ನೀವು ಅರವತ್ತು ವರ್ಷದಿಂದ ನೀವು ಇವತ್ತು ವರದಿ ಇವೆಲ್ಲ ನೋಡಿದ್ರೆ ಯಾಕೆ ಮಾಡಿಲ್ಲ ಯಾಕೆ ತಂದಿಲ್ಲ ನೀರು ನೀವು ಮಾಡಿಲ್ಲ ನಿಮ್ಗೆ ಇಚ್ಛಾಶಕ್ತಿ ಇಲ್ಲ ಬಟ್ ನಾವು ಮಾಡಿದ್ವಿ ಆದರೆ ನಗರಸಭೆ ನಲವತ್ತನ ಅನುದಾನವನ್ನು ನಾವು ಬಳಸ್ಕೊಂಡಾಗ ನೀವು ಗಂಡು ಮಾತ್ರ ನಿಮ್ಗೆ ಕನಿಷ್ಠ ಜ್ಞಾನ ಇಲ್ಲ ಕನಿಷ್ಠ ಜ್ಞಾನ ಇಲ್ಲ ಯಾವ ಅನುದಾನದಲ್ಲಿ ಎಷ್ಟೇ ಫೀಸ್ ಇಡಬೇಕು ಗೈಡ್ ಲೈನ್ ಇರುತ್ತೆ ಅದಕ್ಕೂ ನಾನು ನಾವು ಮಾಡಿದ್ದೀವಿ ತಂದಿದ್ದೀವಿ ನೀವು ಮಾಡಬೇಕಾಗಿತ್ತು ಆಯ್ತಪ್ಪ ನೀವು ಹತ್ತು ವರ್ಷ ಎಮ್ ಎಲ್ ಎ ಆಗಿದ್ರಲ್ಲ ಒಂದು ಹತ್ತು ಕೋಟಿ ನೀವು ಸ್ಪೆಷಲ್ ತಂದು ನೀವು ತರಬೇಕಾಗಿತ್ತು ನಗರ ಭಾಗದಲ್ಲಿ ಜನರಿಗೆ ನಗರ ಭಾಗದಲ್ಲಿ ಇವತ್ತು ಒಂದು ಲಕ್ಷ ಜನಸಂಖ್ಯೆ ಇದೆ ಯಾಕೆ ತಂದಿಲ್ಲ ನಾವು ಸಂಬಳಲ್ಲಿ ಎಷ್ಟು ಸಮಸ್ಯೆ ಆಗುತ್ತೆ ಅಂತ ಗೊತ್ತಿತ್ತುಕೊಂಡು ನೀವು ಯಾಕೆರಲಿಲ್ಲ ನಮ್ಗೆ ಆ ಕಳ್ಕಳಿ ಇತ್ತು ಜನರಿಗೆ ನೀರು ಕೊಡಬೇಕು ಅನ್ನುವಂಥದ್ದು ಇತ್ತು ನಾವು ಬಂದಿದ್ದೀವಿ ಹಿತಾಸಕ್ತಿಗಿಂತ ನೀವು ಜನರಿಗೆ ಒಳ್ಳೆಯದನ್ನ ಬಯಸೋದಕ್ಕಿಂತ ನೀವು ಎಲ್ಲಿ ಕೆರೆಗಳಿರ್ತದೆ ಅಲ್ಲಿ ಬಡಾವಣೆಗಳು ಮಾಡುವಂಥದ್ದು ಎಲ್ಲಿ ಉಲ್ಬಣ್ಣೀಕರಾಗಿರ್ತದೆ ಅಲ್ಲಿ ಬಡಾವಣೆ ಮಾಡುವಂಥದ್ದು ಎಲ್ಲಿ ಬೆಟ್ಟಗಳು ಇರ್ತವೆ ಅದನ್ನ ವಶಪಡಿಸಿಕೊಳ್ಳುವಂಥದ್ದು ಇವತ್ತು ನೀವು ವಾಸ ಮಾಡ್ತಾ ಇರ್ತಕ್ಕಂಥ ಖರೀದಿ ಮಾಡಿರ್ತಕ್ಕಂಥ ಮಾಡಿರ್ತಕ್ಕಂಥ ಸಮಾಧಿಗಳು ನಿಮ್ಮದಲ್ಲ ಬೀಕರಾವ್ ಇವತ್ತು ವಾಣಿಜ್ಯ ಮಳಿಗೆಗಳು ಇವತ್ತು ಸ್ಕೂಲ್ಗೆ ಮಕ್ಕಳಿಗೆ ರಿಸರ್ವ್ ಮಾಡಿರ್ತಕ್ಕಂಥ ಜಾಗದಲ್ಲಿ ವಾಣಿಜ್ಯ ಮಳಿಗೆಗಳನ್ನು ಕಟ್ಟಿರ್ತಕ್ಕಂಥವ್ರು ನೀವು ಈ ರೀತಿ ಇರ್ತಕ್ಕಂಥವರು ನನ್ನ ಬಗ್ಗೆ ಮಾತನಾಡುವಂತ ನೈತಿಕತೆ ಇಲ್ಲ ನನ್ನ ಬಗ್ಗೆ ಮಾತನಾಡುವಂತ ಯೋಗ್ಯತೆನೂ ಇಲ್ಲ ಯೋಗ್ಯತೆ ಇಲ್ಲ ನನ್ನ ಬಗ್ಗೆ ಮಾತನಾಡೋದಕ್ಕೆ ಇವತ್ತು ಬಾಯಿ ಬಂದಂಗೆಲ್ಲ ಮಾತನಾಡುವಂತದ್ದು ನಿಮ್ ಗಂಡು ಸ್ಥಳ ಎಲ್ಲೋ ಇತ್ತು ಯಾಕೆ ಮಾಡ್ಲಿಲ್ಲ ನೀವು ನಾವು ಕೂಡ ತಂದಿದ್ದೇವೆ ಕುಮಾರಸ್ವಾಮಿ ಅವರು ಇದ್ದಾಗ ನಗರ ಭಾಗಕ್ಕೆ ಹತ್ತು ಕೋಟಿ ವಿಶೇಷ ಅನುದಾನವನ್ನು ತಂದುಕೊಟ್ಟಿದ್ದೇನೆ ನಗರೋತ್ತರದಲ್ಲಿ ನಾವು ಆಕ್ಷನ್ ಪ್ಲಾನ್ ಮಾಡಿರ್ತಕ್ಕಂಥದನ್ನ ಬದಲಾವಣೆ ಮಾಡ್ತಾ ಇದ್ದೀರಾ ನೀವು ಬದಲಾವಣೆ ಮಾಡಿದ್ದೀರಾ ಯಾಕೆ ನಿಮ್ ಗಂಡ ಸ್ಥಳ ಇದ್ರೆ ತಂದು ಹಾಕ್ರಿ ಇನ್ನೊಂದು ಐವತ್ತು ಕೋಟಿ ನಗರಕ್ಕೆ ನಾವು ಮಾಡಿರ್ತಕ್ಕಂಥದ್ದನ್ನ ಬದಲಾವಣೆ ಮಾಡ್ತಾ ಇದ್ರೆ ನೀವು ನೀವು ಗಂಡ ನೀವು ಗಂಡ ಸ್ಥಳ ನಿಮಗೆ ನಾವು ಮಾಡಿರ್ತಕ್ಕಂಥದ್ದನ್ನ ಯಾಕೆ ಬದಲಾವಣೆ ಮಾಡ್ತಾ ಇದ್ದೀರಾ ಇವತ್ತು ಕುರ್ಬೂರಲ್ಲಿ ಮೂರಾರ್ಜಿ ದೇಸಾಯಿ ವಸತಿ ಶಾಲೆ ಇವತ್ತು ನೀವು ಬೆಂಗಳೂರಿಗೆ ಆಗ್ತಾ ಇದ್ದೀರಾ ಯಾಕೆ ನಿಮ್ ಗಂಡ ಸ್ಥಳ ಇನ್ನೊಂದು ವಸತಿ ಶಾಲೆ ತಗೊಂಡ್ಬನ್ನಿ ನಿಮ್ಗೆ ಗಂಡ ಇಲ್ವಾ ಇಲ್ಲಿ ಚಿನ್ನಸಂದ್ರದಲ್ಲಿ ಐ ಟಿ ಐ ಕಾಲೇಜ್ಗೆ ಗೆ ಎರಡು ಎಕರೆ ಮಂಜೂರು ಮಾಡಿಸಿದ್ದೆ ಅದನ್ನ ತಗೊಂಡೋಗಿ ಎಲ್ಲಾ ಯಾಕೆ ನಿಮ್ಗೆ ಕೂಡ ಕೇಳಬೇಕಾಗ್ತದೆ ನೀವು ಒಂದು ಇವರು ನಮ್ಗೆ ಇಚ್ಛಾಶಕ್ತಿ ಇದೆ ನನ್ ಹತ್ತು ವರ್ಷ ಇವತ್ತು ಜನರು ಬಹಳ ನಷ್ಟ ಅನುಭವಿಸ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ ಕಳೆದ ಹತ್ತು ವರ್ಷದಲ್ಲಿ ಜನರೆಲ್ಲ ನಷ್ಟ ಅನುಭವಿಸಿರೋದು ನಮಗೆ ಬರ್ಬೇಕಾಗಿರ್ತಕ್ಕಂಥದ್ದು ಎಲ್ಲೆಲ್ಲಿ ಒಳ್ಳೆ ಹೊಡಿಬೇಕಾಗಿತ್ತು ಅದು ಹೋಗ್ಬಿಡ್ತಾರ ಅಂತ ಪಾಪ ನೋವು ಇಡೀ ತಾಲೂಕಿನಲ್ಲಿ ಕಳೆದ ಹತ್ತು ವರ್ಷಗಳಲ್ಲಿ ಜನ ನಿಂಬದಿಯಾಗಿದ್ರು ಜನ ಸಂತೋಷದಿಂದ ಇದ್ರು ಇವತ್ತು ನಿಮಗೆ ನೋವಾಗ್ತಾ ಇದೆ ಹತ್ತು ವರ್ಷಗಳಲ್ಲಿ ಏನು ಮಾಡಬಹುದಾಗಿತ್ತು ಇನ್ನು ಯಾವ ಕೆರೆ ನೋಡಿಬೇಕಾಗಿತ್ತು ಯಾವ ಸರ್ಕಾರಿ ಗೋಮಳ ನೋಡಿಬೇಕಾಗಿತ್ತು ಯಾವ ಉಳ್ಳುಬಂದಿ ಕರ ನೋಡಿ ಬೇಕಾಗಿತ್ತು ಅನ್ನುವಂತಂದ್ರೆ ನಿಮಗು ನೋವಾಗಿದೆ ಜನರು ಬಹಳ ಮುಂದಾಲೋಚನೆ ಮುಂದಿನ ಜನಸಂಖ್ಯೆಗೆ ಅನುಗುಣವಾಗಿ ಮುಂದಾಲೋಚನೆ ಇರ್ತಕ್ಕಂಥವರು ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಹದಿಮೂರವರೆಗೂ ಇವರು ಶಾಸಕರಾಗಿದ್ರು ಯಾಕೆ ಮುಂದಾಲೋಚನೆ ಬರಲಿಲ್ಲ ಯಾಕೆ ಆವತ್ತು ಇಂತ ಒಂದು ಗಂಡು ತೋರಿಸಲಿಲ್ಲ ಹತ್ತು ವರ್ಷಗಳ ಕಾಲ ಇವರು ಶಾಸಕರಾಗಿದ್ರು ಯಾಕೆ ಗಂಡು ಎಲ್ಲೋ ಹೋಗಿತ್ತು ಬಹುಶಃ ತೊಂಬತ್ತರಲ್ಲಿ ಒಂಬೈನೂರ ತೊಂಬತ್ತರಲ್ಲಿ ವರಮಶಿವಯ್ಯ ಅವರು ಒಂದು ಆರ್ಟಿಕಲ್ ಬರೆದಿದ್ರು ಮುಂದಿನ ಇಪ್ಪತ್ತೈದು ಮೂವತ್ತು ವರ್ಷಗಳಲ್ಲಿ ಭೀಕರ ಬರ ಬರುತ್ತೆ ಕುಡಿಯುವ ನೀರಿಗೆ ಭೀಕರ ಬರ ಬರುತ್ತೆ ಅನ್ನುವಂಥದ್ದನ್ನು ಹೇಳಿದ್ರು ಆವತ್ತಿನ ಸಂದರ್ಭದಲ್ಲಿ ಆರ್ಟಿಕಲ್ಗಳನ್ನು ಓದಿ ಬಹುಶಃ ಇವರು ಯಾರೋ ಹುಚ್ಚು ಹುಚ್ಚಿರು ಹೇಳ್ತಾ ಇದಾರೆ ಬಿಡು ನಮ್ಗೆ ನಮಗೂ ಅದಕ್ಕೆ ಸಂಬಂಧ ಇಲ್ಲ ಅಂತ ಇದ್ರೆನೋ ಗೊತ್ತಿಲ್ಲ ನನಗೆ ಆದರೆ ನಾವು ದೂರ ಆಲೋಚನೆಯಿಂದ ಮುಂದಾಲೋಚನೆ ದೂರ ದೃಷ್ಟಿಯಿಂದ ಇವತ್ತು ಆ ನಗರದ ಆ ಕೆರೆಯ ಹಸಿನ ಕೆರೆಯಲ್ಲಿ ನೀರನ್ನು ನಗರೋತ್ಥಾನದಲ್ಲಿ ಬಂದಿರತಕ್ಕಂಥ ಅನುದಾನವನ್ನು ಬಳಸಿಕೊಂಡು ಆವತ್ತಿನ ಸಂದರ್ಭದಲ್ಲಿ ವಾಮಲಿಂಗಾರೆಡ್ಡಿ ಅವರು ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದರು ಅವರು ಕೂಡ ನಾವು ಮನವರಿಕೆಯನ್ನು ಮಾಡಿದ್ವಿ ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ರ ನೀವು ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಭೀಕರ ಬರ ಇದೆ ಮುಂದಿನ ದಿನಗಳಲ್ಲಿ ಇನ್ನೂ ಜಾಸ್ತಿ ಆಗುತ್ತೆ ಹಾಗಾಗಿ ಈ ಈ ನೀರನ್ನ ನೀವು ತಗೊಳ್ತಾ ಇರ್ತಕ್ಕಂಥದ್ದು ಬಹಳ ಒಳ್ಳೇದು ಅಂತೇಳಿ ಅವತ್ತಿನ ಸಭೆಯಲ್ಲಿ ಅಪ್ರೂವಲ್ ಮಾಡಿಕೊಟ್ರು ಇವತ್ತು ನಗರ ಭಾಗದಲ್ಲಿರ್ತಕ್ಕಂಥ ಜನ ಹೇಳ್ತಾ ಇದ್ದಾರೆ ಆದ್ರೆ ನಮ್ಮ ಕೂಸು ಅಪ್ಪ ಯಾರೋ ಆ ಮೀಡಿಯಾ ಅವರು ಮಾಧ್ಯಮದವರು ಇದು ಜೆ ಕೆ ಕೃಷ್ಣ ರೆಡ್ಡಿಯ ಕನಸಿನ ಕೂಸು ಅಂತ ಹೇಳ್ಬಿಟ್ರಂತೆ ಅದಕ್ಕೆ ಮುಂದಾಮೋಚನೆ ಇರುವಂತೆ ಗಂಡಿಸ್ತಾ ಇರುವಂತೆ ನೀವು ಹತ್ತು ನೀವು ಹತ್ತು ವರ್ಷ ಶಾಸಕರಾಗಿದ್ದಾರಲ್ಲ ಎರಡ್ ಸಾವಿರದ ನಾಲ್ಕರಿಂದ ನೀವು ಹದಿಮೂರವರೆಗೂ ನೀವು ಶಾಸಕರಾಗಿದ್ದೀರಿ ನಿಮ್ ಗಂಡಸನ ಎಲ್ಲಿ ಹೋಗಿತ್ತು ಯಾಕೆ ಮಾಡ್ಲಿಲ್ಲ ಸಂವಿಧಾನದಲ್ಲಿ ಅವಕಾಶ ಕೊಟ್ಟಿದ್ದಾರೆ ಅಂತ ಆದ್ರೆ ಯಾರು ಜನರ ಬಗ್ಗೆ ಕಳಕಳಿ ಇಟ್ಕೊಂಡು ಜನರ ಬಗ್ಗೆ ಇಚ್ಛಾಶಕ್ತಿ ಇರ್ತಕ್ಕಂಥವ್ರನ್ನ ಆಯ್ಕೆ ಮಾಡಬೇಕು ಅನ್ನುವಂಥದ್ದನ್ನ ಹೇಳಿದ್ದಾರೆ ಆದ್ರೆ ನೀವೇನ್ ಮಾಡಿದ್ದೀರಾ ನಿಮ್ಮ ತಂದೆಯವರ ಕಾಲದಿಂದ ನೀವೇನ್ ಮಾಡಿದ್ದೀರಾ ಗೊತ್ತಿದೆ ನಮ್ಗೆ ನಿಮ್ ಇಚ್ಛಾಶಕ್ತಿ ಎಷ್ಟರ ಮಟ್ಟಿಗೆ ಇದೆ ಇವತ್ತು ಯಾಕೆ ಆಯ್ಕೆ ಮಾಡ್ಕೊಬೇಕು ಇವೆಲ್ಲ ಕೂಡ ನೀವೇನೇನು ಮಾತಾಡಿದ್ದೀರಾ ಇವೆಲ್ಲ ಕೂಡ ಗೊತ್ತಿದೆ ಇಂಥವೆಲ್ಲ ಇದ್ದಾವೆ ಊರಿಗೆ ಊರಿಗೆ ಜನರ ಬಗ್ಗೆ ಇಚ್ಛಾಶಕ್ತಿ ಇಲ್ಲ ಜನರ ಬಗ್ಗೆ ಕಳಕಳಿ ಇಲ್ಲ ಎಲ್ಲ ವಿರುದ್ಧ ಮಾಡೋದು ನಮ್ಮ ಕಣ್ಣು ಇದೆ ಕೋಟಿ ನೀವು ಅದಕ್ಕೆ ಅನುದಾನ ತಂದು ಇನ್ನು ಅಲ್ಲಿ ಲ್ಯಾಂಡ್ ಅಕ್ವೈರ್ ಮಾಡಿ ಇಲ್ಲ ಅವ್ರ ಡೆಪ್ ಮಾಡಿ ಇಡೀ ನಗರಕ್ಕೆ ನೀರು ಅಲ್ಲಿಂದ ಶೇಖರಣೆ ಮಾಡುವ ಕೆಲಸ ಮಾಡಿ ಅಪ್ರಿಶಿಯೇಟ್ ಮಾಡ್ತಾರೆ ಜನ ಒಪ್ಕೊಂತಾರೆ ಜನ ಒಪ್ಕೊಂತಾರೆ ನಾನು ಒಪ್ತಿಲ್ಲ ಜನ ಒಪ್ಕೊಂತಾರೆ ಕ್ಷೇತ್ರಕ್ಕೆ ಜನ ಒಪ್ತಾರೆ ನೀವು ಮಾಡಿ ನೀವು ಮಂತ್ರಿಗಳಾಗಿ ನಮ್ಮ ಮಾತ್ರ ಮಾಡಿಲ್ಲ ಅಂದ್ರೆ ಯಾರು ಒಪ್ತಾರೆ ಯಾರು ಒಪ್ಪೋದಿಲ್ಲ ನೀವು ಮಂತ್ರಿಗಳಾಗಿದ್ದೀರಾ ಮಾಡ್ರಿ ಒಳ್ಳೆ ಕೆಲಸ ಮಾಡ್ರಿ ನೀವು ಮಂತ್ರಿಗಳಾಗಲಿ ಜನರನ್ನ ಜೇ ನಿಮ್ಮ ಕಾರ್ಯಕರ್ತರಿಗೆ ಸಮಾಧಾನ ಇಲ್ಲ ಇಲ್ಲ ಪಾಪ ಈಗ ನಾನು ಮುಂದಿನ ಹೇಳ್ತಾ ಇದ್ದೆ ಈ ಕ್ಷೇತ್ರದಲ್ಲಿ ಸ್ವಾತಂತ್ರ್ಯ ಇಲ್ಲ ಸ್ವಾತಂತ್ರ್ಯ ಇಲ್ಲ ಅಂತ ಖಂಡಿತ ಇಲ್ಲ ಅವ್ರಿಗೆ ಯಾರಿಗಾದ್ರು ಕಾರ್ಯಕರ್ತರ ನೋವಾದ್ರೆ ಆ ನೋವನ್ನ ಹೇಳ್ಕೊಡುವಂತ ಶಕ್ತಿ ಇಲ್ಲ ಹೊರಗ್ತಾ ಇದ್ದಾರೆ ಪಾಪ ನನಗೆ ನನಗೆ ಹೇಳ್ತಾರೆ ಪಾಪ ಎಲ್ಲ ಎಲ್ಲರೂ ಹೇಳ್ತಾರೆ ಪಾಪ ಫೋನ್ ಮಾಡಿ ನನ್ನ ನನಗೆ ಹೇಳ್ತಾರೆ ನಮ್ಮ ಮುಗ್ರಿಂದ ಹೇಳಿದ್ದಾರೆ ಏನಾದರೂ ಒಂದು ಮಾಡಿ ಸರ್ ಪ್ರತಿಭಟನೆ ಮಾಡಿ ಸರ್ ಖಾತೆಗಳ ಬಗ್ಗೆ ಇವೆಲ್ಲ ಹೇಳ್ತಾರೆ ಇವರು ಜನರ ಬಗ್ಗೆ ಇಚ್ಛಾ ಇವ್ರೇನೇನ್ ಮಾಡಿದ್ದಾರೆ ಎಲ್ಲ ಬಂದಿದೆ ಪಾಪ ಹತ್ತು ವರ್ಷ ಜನರು ತುಂಬಾ ಅಂತೆ ತುಂಬ ಸಮಸ್ಯೆ ಹತ್ತು ವರ್ಷ ಸಮ ಜನ್ಗೆಲ್ಲ ಸಮಸ್ಯೆ ಆಗಿರೋದು ಹತ್ತು ವರ್ಷ ಹಾಳಾಗ್ ಇನ್ನೇನೇನು ಮಾಡ್ಬೋದಾಗಿತ್ತು ಅಂತ ನೋವು ಅವ್ರು ಹತ್ತು ವರ್ಷದಲ್ಲಿ ಎಲ್ಲೋದ್ರು ಕೂಡ ನಾನು ಹತ್ತು ವರ್ಷ ಸೋಲಿಸ್ಬಿಟ್ರಿ ಹತ್ತು ವರ್ಷ ಸೋಲಿಸ್ಬಿಟ್ರಿ ಇದನ್ನ ಇಡ್ತಾ ನನಗೆ ನೋವಿಲ್ಲ ಆಯ್ತು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾನೇನೋ ಒಂದ್ಸಾರಿ ಸೋತಕ್ಕೆ ನಾನು ಈ ಪ್ರಪಂಚದಲ್ಲಿ ನಾನೊ ಮನೆಯ ಸೋತಂಗೆ ಏನೇನೋ ಮಾತಾಡ್ತಾರೆ ಎಲ್ಲರೂ ಸೋತಿದ್ದಾರೆ ಇವರು ಸೋತಿಲ್ವಾ ಪಂದ್ಯಾರ ಎಲ್ಲರೂ ಸೋತಿದ್ದಾರೆ ಅದನ್ನ ನಾವು ಮನೋಭಾವದಿಂದ ಸ್ವೀಕರಿಸ್ಬೇಕು ಗೊತ್ತಿದಾರೆ ಆಯ್ತು ಡಿಫ್ರೆನ್ಸಸ್ ಗೊತ್ತಾಗ್ಲಿ ಜನರಿಗೆ ನಾವಿದ್ದಾಗೆ ಆಗಿತ್ತು ಇವರಿದ್ದಾಗೆ ಇದ್ದಾಗೆ ಆಗಿತ್ತು ಎಲ್ಲ ಗೊತ್ತಾ ಗೊತ್ತಾಗ್ಲಿ ಇವತ್ತು ಚಾನಲ್ ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಟ್ವಿಟರ್ ನಲ್ಲಿ ಫಾಲೋ ಆಗಿ